ಮೊನ್ನೆ ರಾತ್ರಿ ಒಂದು ಸಲ ತುಂಗಭದ್ರಾ ಡ್ಯಾಮಿನ ಕೆಳಗಡೆ ಜನರಿಗೆ ಹೃದಯ ಬಾಯಿಗೆ ಬಂದಂಗಾಯಿತು. ರೂಮರ್ ಎದ್ದಿದ್ದು ಡ್ಯಾಮ್ ಒಡೆದು ಹೋಗಿದೆ, ಡ್ಯಾಮ್ ಒಡೆದು ಹೋಗಿದೆ ಅಂತ. ಪುಣ್ಯಕ್ಕೆ ಒಡೆದಿದ್ದ ಡ್ಯಾಮ್ ಅಲ್ಲ, ಒಂದು ಗೇಟು. ಅದರದ್ದೇನು ಲಾಸ್ ಕಡಿಮೆ ಅಂತ ಅನ್ಕೋಬೇಡಿ, ಕಡಿಮೆ ಲಾಸ್ ಅಲ್ಲ ಅದು. ಇರುವ ಗೇಟ್ಗಳ ಪೈಕಿ ಒಟ್ಟು 33 ಗೇಟ್ ಇದ್ದಾವೆ TB ಡ್ಯಾಮ್ಗೆ, ತುಂಗಭದ್ರಾ ಡ್ಯಾಮ್ಗೆ. ಅದರ ಪೈಕಿ ಮಧ್ಯದ 19ನೇ ಗೇಟಿನ 44 ಟನ್ ತೂಕದ ಕಬ್ಬಿಣದ ಗೇಟ್ ಅದು. ಗೇಟಿನ ಚೈನ್ ಲಿಂಕ್ ಕಟ್ಟಾಗಿ ಗೇಟ್ ಕಿತ್ಕೊಂಡ್ಬಂದ್ಬಿಡ್ತು. 20 ಅಡಿ ಅಗಲ, 20 ಫೂಟ್ ಅಗಲ, 60 ಫೂಟ್ ಎತ್ತರದ ಗೇಟ್ ಅದು. 48 ಟನ್, ಒಂದೊಂದು ಗೇಟು 48 ಟನ್ ಇದಾವಂತೆ. ಅದರದ್ದು ಒಂದು ಗೇಟ್ ಮುರಿದು ಬಿಡ್ತು. ಮುರಿದು ನೀರು ಹರಿಯೋದಕ್ಕೆ ಶುರುವಾದರೆ ಶಿವರಾಜ್ ತಂಗಡಗಿ, ಸಚಿವ ಶಿವರಾಜ್ ತಂಗಡಗಿ ಅವರು ಸುದ್ದಿ ತಿಳಿದು ಹೋದ್ರಂತೆ. ಅಲ್ಲಿ ಏನಾಗಿದೆ ಅಂತ ನೋಡೋದಕ್ಕೆ ಹೋದರೆ ಇಡೀ ಡ್ಯಾಮ್ ಗಡಗಡ ನಡಗ್ತಾ ಇತ್ತು ಅಂತ ಹೇಳ್ತಾರೆ ಅವರು. ಇಡೀ ಡ್ಯಾಮ್ ಗಡಗಡ ನಡಗ್ತಾ ಇತ್ತು. ಅವಾಗ ಅಧಿಕಾರಿಗಳು ಒಂದು ನಿರ್ಧಾರ ತಗೊಂಡ್ರು, ಡ್ಯಾಮಿನ ಅಷ್ಟು ನೀರು ಒಂದೇ ಗೇಟ್ ಮೂಲಕ ಹೊರಗೆ ಹೋಗಬೇಕು ಅಂದರೆ ಆ ಭಾಗದಲ್ಲಿ ಡ್ಯಾಮೇ ಕಿತ್ಕೊಂಡು ಹೋಗುವ ಸಾಧ್ಯತೆ ಇದೆ, ಇಡೀ ಡ್ಯಾಮೇ ಕಿತ್ಕೊಂಡು ಹೋಗ್ಬಿಡ್ಬೋದು. ಅದಕ್ಕೆ ಎಲ್ಲ ಗೇಟು ಓಪನ್ ಮಾಡಿಬಿಟ್ರು, ಎಲ್ಲ ಗೇಟು ಓಪನ್ ಮಾಡಿದ್ರು. ಈಗ ನೀರು ಹರ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ಸುಮ್ಮನೆ ಕೈ ಕಟ್ಕೊಂಡು ನಿಂತು ನೋಡ್ಬೇಕಷ್ಟೆ, ನೋಡ್ತಾ ನಿಂತ್ಕೋಬೇಕು. ಇವತ್ತು ಮೊನ್ನೆ ಕ್ರಸ್ಟ್ ಗೇಟ್ ಹೊಡೆದಾಗಿನಿಂದ ಇಲ್ಲಿ ತನಕ 15 TMC ನೀರು ಹೋಗಿದೆ, 15 TMC. ಮತ್ತಿದು ನಿಲ್ಸೋದು ಹೆಂಗೆ? 60 TMC ಖಾಲಿ ಆಗ್ಬೇಕಂತೆ. 60 TMC ಖಾಲಿ ಆದ ಮೇಲೆ ಇದನ್ನು ರಿಪೇರಿ ಮಾಡೋದಕ್ಕಾಗೋದು. ಎಲ್ಲ ಅನ್ಕೊಂಡಂಗಾಗಿದ್ರೆ ಇನ್ನು 3 ದಿವಸ ಬಿಟ್ಟು ಮುಖ್ಯಮಂತ್ರಿಗಳು ಹೋಗಿ ಬಾಗಿನ ಅರ್ಪಿಸಬೇಕಾಗಿತ್ತು. ಇದಕ್ಕೆ ಬಾಗಿನ ಅರ್ಪಿಸಬೇಕಾದಂಥ ಸಂದರ್ಭದಲ್ಲಿ ಏನಿದು 60 TMC, 133 TMC ಇದರ ನೀರಿನ ಸಂಗ್ರಹ ಸಾಮರ್ಥ್ಯ. ಅದು ಹೂಳು ತುಂಬಿ ತುಂಬಿ ಒಂದು 30 TMC ಹೂಳ ಇದೆಯಂತದ್ರಲ್ಲಿ. 103 TMC ಕೆಪಾಸಿಟಿಗೆ ಬಂದಿದೆ ಈಗ ಅದು. 60 TMC ತನಕ ಖಾಲಿ ಆದಾಗ ನೀರಿನ ಪ್ರೆಷರ್ ಕಡಿಮೆ ಆಗುತ್ತೆ, ಆವಾಗ ಹೊಸ ಗೇಟ್ ಕುಂಡ್ರಿಸಬಹುದು. ಅಲ್ಲಿ ತನಕ ನೀರು ಹರ್ಕೊಂಡು ಹೋಗ್ತಾ ಇರೋದು ನೋಡ್ತಿರ್ಬೇಕು. ನೋಡಿ, ಒಂದೊಂದು TMC ನೀರಿಗೂ ಬಡದಾಡ್ತೀವಿ ರೀ, ಒಂದೊಂದು ನೋಡಿ 33 ಗೇಟ್ ಕಾಣಿಸ್ತಾ ಇದ್ದಾವಲ್ಲಿ. ಇದರಲ್ಲಿ ಒಂದಷ್ಟು ಗೇಟ್ಗಳ ಉಸ್ತುವಾರಿ ಪ್ರಾಧಿಕಾರದಂತೆ, ಇನ್ನೊಂದಷ್ಟರದ್ದು ಕಾಡಾದಂತೆ. ಅದೇನೋ ವಿಚಿತ್ರ ಅನ್ನಿಸ್ತು ನನಗೆ. ಹೈದರಾಬಾದ್ನಲ್ಲಿರುವ ತುಂಗಭದ್ರಾ ಮಂಡಳಿಯ ನಿರ್ವಹಣೆ ಮಾಡೋದು ಒಂದಷ್ಟು ಗೇಟ್ಗಳನ್ನು, ರಾಜ್ಯ ಸರ್ಕಾರದ ಕಾಡ ನಿರ್ವಹಣೆ ಮಾಡೋದು ಒಂದಷ್ಟು ಗೇಟ್ಗಳನ್ನು. ಈಗ ಮುರಿದಿರೋದು ರಾಜ್ಯ ಸರ್ಕಾರದ ಕಾಡ ನಿರ್ವಹಣೆ ಮಾಡ್ತಾ ಇದ್ದಂಥ ಗೇಟು.
ಒಂದೊಂದು TMC ನೀರಿಗೂ ಬಡದಾಡ್ತೀವಿ ನಾವು, ಬಡದಾಡ್ತೀವಿ. ಒಂದು TMC ಅಂದ್ರೆ ಏನು? 23,000 ಎಕರೆ ಪ್ರದೇಶದಲ್ಲಿ ಒಂದು ಅಡಿ ನೀರು ನಿಂತ್ಕೊಂಡ್ರೆ ಅದನ್ನು ಒಂದು TMC ಅಂತಾರಂತೆ. 23,000 ಎಕರೆ ಪ್ರದೇಶದಲ್ಲಿ ಒಂದು ಅಡಿ ನೀರು ನಿಂತ್ಕೊಂಡ್ರೆ ಅದು ಒಂದು TMC. ಅಂಥ 60 TMC ನೀರು ಬಿಡ್ಬೇಕೀಗ. ನೀರು ಹರಿದು ಹೋಗ್ಬೇಕು. ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ. ನೀರು ಹರ್ಕೊಂಡು ಹೋಗ್ತಾ ಇದೆ ಆಂಧ್ರ ಪ್ರದೇಶಕ್ಕೆ. ಆಗಲಿ ಬಿಡಪ್ಪ, ಆಂಧ್ರ ಪ್ರದೇಶದ ಜನರಿಗೆ ಯಾರು ಉಪಯೋಗ ಆಗುತ್ತಂದ್ರೆ ಇಲ್ಲ. ಇಲ್ಲಿಂದ ನೀರು ಬಿಟ್ಟರೆ ಮುಂದೆ ಈ ನೀರನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಯಾರ ಹತ್ರ ಏನೂ ವ್ಯವಸ್ಥೆ ಇಲ್ಲ. ಈ ನೀರು ಮಂತ್ರಾಲಯ ಅಲ್ಲಿಂದ ಮುಂದೆ ಹಂಗೆ ಹಂಗೆ ಹೋಗಿ ಕೃಷ್ಣಾ ನದಿ ಸೇರ್ಕೊಂಡು ಸಮುದ್ರಕ್ಕೆ ಹೋಗುತ್ತಷ್ಟೆ. 60 TMC ಸಮುದ್ರಕ್ಕೆ ಹೋಗೋದು. ಕ್ರಿಮಿನಲ್ ವೇಸ್ಟ್ ರೀ ಇದು. ಈ ಗೇಟ್ಗಳಿಗೆ ನಾನು ಕೇಳ್ತಾ ಇದ್ದೆ, I am not an expert, ಹೆಂಗೆ ಇದರ ನಿರ್ವಹಣೆ ಹೆಂಗೆ, ಏನು ಕಥೆ ಅಂತ. ಅದಕ್ಕೆ ಗ್ರೀಸಿಂಗ್ ಆಗಬೇಕು, ಆಯಿಲಿಂಗ್ ಆಗಬೇಕು, ಎಲ್ಲ ಇರುತ್ತೆ. ಮಳೆಗಾಲ ಬಂದಾಗ ಫುಲ್ ಆಗುತ್ತೆ, ಬೇಸಿಗೆ ಬಂದಾಗ ನೀರು ಕಡಿಮೆ ಆಗಿರುತ್ತಲ್ಲ, ಆವಾಗ ದುರಸ್ತಿ ಮಾಡ್ತಾರೆ. ಕಂಪ್ಲೀಟ್ ಓವರಾಲಿಂಗ್ ಆಗೋದು ಡ್ಯಾಮಿನ ಗೇಟ್ಗಳದ್ದು ಬರಗಾಲ ಇದ್ದಾಗ ಇತ್ತು. ಲಾಸ್ಟ್ ಇಯರ್ ಬರಗಾಲ, ರಾಜ್ಯ ಸರ್ಕಾರ ಹೇಳಬೇಕೀಗ, ಲಾಸ್ಟ್ ಇಯರ್ ಬರಗಾಲ ಇದ್ದಾಗ ಏನು ಮಾಡಿದ್ರು? ಆಗಬೇಕಲ್ಲ ದುರಸ್ತಿ, ಓವರಾಲಿಂಗ್ ಆಗಬೇಕಲ್ಲ ಅದರದ್ದು. 70 ವರ್ಷ ಆಗಿದೆ ಡ್ಯಾಮ್ಗೆ. 70 ಅಂದರೆ 70 ವರ್ಷ ತುಂಬ ಕಡಿಮೆ ಅವಧಿ ಅದು. ಒಂದು ಡ್ಯಾಮಿನ ಗೇಟು ಮುರ್ಕೊಂಡು ಹೋಗ್ಬಿಡೋದಕ್ಕೆ ತುಂಬ ಕಡಿಮೆ ಅವಧಿ. 1952ರಲ್ಲಿ ಇದನ್ನು ಕಟ್ಟಕ್ಕೆ ಶುರು ಮಾಡಿದ್ರು, 1958ರಲ್ಲಿ ನಿರ್ಮಾಣ ಮುಗೀತು. ಆವಾಗಿನ ಬಜೆಟ್ 17 ಕೋಟಿ. 17 ಕೋಟಿ ರೂಪಾಯಿಯಲ್ಲಿ ಈ ಡ್ಯಾಮ್ ಕಟ್ಟಿದ್ರು. ಈಗ ಇದೇ ಡ್ಯಾಮ್ ಕಟ್ಟಬೇಕು ಅಂದರೆ 22,000 ಕೋಟಿ ಬೇಕಂತೆ. ಈಗಿನ ಲೆಕ್ಕಾಚಾರದ ಪ್ರಕಾರ 22,000 ಕೋಟಿ ಬೇಕು. ಯಾರು ಒಬ್ರು ಆನ್ಸರೇಬಲ್ ಆಗಬೇಕು. ಯಾಕೆ ಬರಗಾಲ ಇತ್ತಲ್ಲಪ್ಪ ಲಾಸ್ಟ್ ಇಯರ್, ಯಾಕೆ ಇದರದ್ದು ರಿಪೇರಿಯ ಕೆಲಸ ಆಗಲಿಲ್ಲ, ಯಾಕೆ ಮೇಂಟೆನೆನ್ಸ್ ಆಗಲಿಲ್ಲ? DK Shivakumar ಅವರು ಹೋಗಿದ್ದರು, ಜಲಸಂಪನ್ಮೂಲ ಸಚಿವರು. ನಾನು ಇದಕ್ಕೆ ಯಾರನ್ನೂ ಹೊಣೆಗಾರರನ್ನಾಗಿ ಮಾಡೋದಿಲ್ಲ ಅಂದ್ಬಿಟ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
ಬಹಳ ನೋವಿನ ಸಂಗತಿ. ಈ ಡ್ಯಾಮು ತುಂಗಭದ್ರಾ ಡ್ಯಾಮ್ ಏನಿದೆ, ಸುಮಾರು 12 ಲಕ್ಷ ಎಕರೆಗೆ ರೈತರಿಗೆ ನೀರನ್ನ ಒದಗಿಸ್ಕೊಡ್ಲಿಕ್ಕೆ ಕಟ್ಟಿರುವಂತ ಒಂದು ಡ್ಯಾಮು. ಇದು ದೊಡ್ಡ ಇತಿಹಾಸ ಇದೆ. ಎಲ್ಲ ಕಾಲದಲ್ಲೂ ಕೂಡ ಈ ಡ್ಯಾಮು ಬಹಳ ಉತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ತುಂಗಭದ್ರಾ ಡ್ಯಾಮು ಒಂದು ಅದಕ್ಕೆ ಆದಂತ ಒಂದು ಅಥಾರಿಟಿ ಇದೆ ಅನ್ನೋದು ಕೂಡ ತಮಗೆಲ್ಲ ಗೊತ್ತಿದೆ.
ಸೊ ಬೋರ್ಡ್ ಇದೆ. 3 ರಾಜ್ಯದವರು ಕೂಡ ಇದನ್ನ ಸೇರಿ ಒಟ್ಟಾಗಿ ಇದನ್ನ ನಡೆಸುವಂಥದ್ದು. 10ನೇ ತಾರೀಕು ಅಂದ್ರೆ ನಿನ್ನೆ ರಾತ್ರಿ 12:50ರಲ್ಲಿ 10 ಗೇಟ್ಗಳು ಕಾರ್ಯನಿರ್ವಹಿಸ್ತಾ ಇತ್ತು. 10 ಗೇಟಲ್ಲಿ 19ನೇ ಗೇಟ್ ಏನಿದೆ ಅದು ಕೂಡಲೇ ಶೈನ್ ಡ್ಯಾಮೇಜ್ ಆಗಿ ಆ ಗೇಟ್ ಕಟ್ಟಾಗಿ ಹೋಗಿ ಅಲ್ಲಿ ನಿಂತ್ಕೊಂಡಿದೆ. ಅದನ್ನು ತಾವೆಲ್ಲ ನೀವು ನೋಡ್ಬೋದು, ಬಿದ್ದಿದೆ ಅಲ್ಲಿಗೆ. ಕೂಡಲೇ ನಮಗೆ ಬಹಳ ಪ್ರೆಷರ್ ಬಿಲ್ಡಪ್ ಆಗ್ತು. ನಮ್ಮ ಮಂತ್ರಿಗಳು ಕೂಡ ವಿತಿನ್ 1 ಅವರ್ ಅವರು ಇಲ್ಲಿಗೆ ಸ್ಪಾಟ್ ಕೂಡ ಬಂದರು. ಡ್ಯಾಮ್ಗೆ ಬಹಳ ಡ್ಯಾಮೇಜ್ ಆಗುವಂತ ಒಂದು ಪರಿಸ್ಥಿತಿ ಕೂಡ ಇತ್ತು. ಕೂಡಲೇ ಅವರೆಲ್ಲ ಸೇರಿ ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಗೇಟನ್ನು ಓಪನ್ ಮಾಡಲಿಕ್ಕೆ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಇಲ್ಲಾಂದ್ರೆ ನಮಗೆ ಡ್ಯಾಮ್ಗೆ ಹೆಚ್ಚು ಕಮ್ಮಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ತಕ್ಷಣ ನಮ್ಮ ಮ್ಯಾನೇಜ್ಮೆಂಟ್ ಅಥಾರಿಟಿಯವರು ಕೊಪ್ಪಳ, ವಿಜಯನಗರ, ರಾಯಚೂರು ಮತ್ತು ಕರ್ನೂಲ್ ಡಿಸ್ಟಿಕ್ನ ಎಲ್ಲ ಸಂಬಂಧಪಟ್ಟಂತ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಗೆ ವಿಚಾರವನ್ನು ತಿಳಿಸಿದ್ದಾರೆ. ಸೊ ಈ 19ನೇ ಗೇಟ್ನ ಸ್ವಲ್ಪ ಕಂಟ್ರೋಲ್ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಂದ ಜಾಸ್ತಿ ನೀರನ್ನು ಹೋಗ್ತಾ ಇತ್ತು. ಇದನ್ನ ಗಮನಿಸಿದ್ದೀರ್ತಾವೆಲ್ಲ. ಅದಕ್ಕೆ ಬೇರೆ ಗೇಟ್ ಕೂಡ ಡಿಸ್ಚಾರ್ಜ್ ಅನ್ನು ನಾವು ಮಾಡಿದ್ದೇವೆ. ತಕ್ಷಣ ನಾವು
ಈ ಡ್ಯಾಮಿನ ಗೇಟು ಒಂದು ಗೇಟ್ ಒಡೆದು ಹೋಗಿ ಉಳಿದ ಎಲ್ಲ 32 ಗೇಟ್ಗಳನ್ನು ಓಪನ್ ಮಾಡಿ ನೀರು ಬಿಟ್ಟರೆ ಬರೀ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ ಅಕ್ಕಪಕ್ಕ ಬದುಕದ ಜನ ಅಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲೂ ಟೆನ್ಷನ್ ಆಗುತ್ತೆ. ಚಂದ್ರಬಾಬು ನಾಯ್ಡು ಇಮಿಡಿಯೇಟ್ ಮೀಟಿಂಗ್ ಮಾಡಿದ್ದಾರೆ. ಆಂಧ್ರ ಪ್ರದೇಶದ ನೀರಾವರಿ ತಜ್ಞರದೊಂದು ಟೀಮ್ ಬರ್ತಾ ಇದೆ ಇಲ್ಲಿ. ಅಲ್ಲಿನ ನೀರಾವರಿ ಸಚಿವರಿಗೆ ಅಲ್ಲಿನ ಮುಖ್ಯಮಂತ್ರಿಗಳು ಹೇಳಿದ್ರಂತೆ, ಏನೇನು ಸಹಾಯ ಇದೆ ಎಲ್ಲ ರೀತಿಯ ಸಹಾಯವನ್ನು ಕರ್ನಾಟಕಕ್ಕೆ ಮಾಡಿ. ಅದರ ಅರ್ಥ ಹೆಂಗಾರು ಗೇಟ್ ಕ್ಲೋಸ್ ಮಾಡಿಸಿದನ ಅಂತ. ನೋಡಿ, 13 ಲಕ್ಷ ಎಕರೆ ನೀರಾವರಿ ಈ ಡ್ಯಾಮ್ ಮೇಲೆ ಡಿಪೆಂಡೆಂಟ್. ಇದರಿಂದ ನೀರು ಬರಬೇಕು, ಅಲ್ಲಿ ಜನ ಭತ್ತ ಬೆಳಿಬೇಕು. 13 ಲಕ್ಷ ಎಕರೆ. 13 ಲಕ್ಷ ಎಕರೆಯಲ್ಲಿ 10 ಲಕ್ಷ ಎಕರೆ ಇರೋದು ಕರ್ನಾಟಕದಲ್ಲೇ. ಆಂಧ್ರ ತೆಲಂಗಾಣ ಸೇರಿ ಇನ್ನು 3 ಲಕ್ಷ ಎಕರೆ. ಆಯ್ತು, ಇದನ್ನು ಹೆಂಗೋ 60 TMC ನೀರು ಹರಿದು ಹೋದ ಮೇಲೆ ಹೊಸದಾಗಲೇ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಈಗ ಸೇಮ್ ಸೈಜಿಂದು ಹೊಸ ಗೇಟ್ ಮಾಡ್ತಾ ಇದ್ದಾರೆ. ಇದನ್ನು ಹೆಂಗೋ ಕ್ಲೋಸ್ ಮಾಡಿದ್ರು ಅಂತ ಇಟ್ಕೊಳ್ಳಿ. ಒಂದು ಬೆಳೆಗೆ ನೀರು ಕೊಡಬಹುದು, ಎರಡನೇ ಬೆಳೆಗಾಗೋದಿಲ್ಲ. ಹೊಸ ಗೇಟ್ ಮಾಡ್ತಾ ಇರೋದಿಲ್ಲ, ಹೊಸಪೇಟೆಯಲ್ಲಿ ಮಾಡ್ತಾ ಇದ್ದಾರೆ. ಅದೇನೋ ಯುದ್ಧೋಪಾದಿಯಲ್ಲಿ ಕೆಲಸ ಅಂತಾರಲ್ಲ, ಹಂಗೆ ನಡೀತಾ ಇದೆ. ಹೊಸ ಗೇಟು ಮಾಡೋದು 60 ಅಡಿ ಎತ್ತರ ಬರಬೇಕು, 20 ಅಡಿ ಅಗಲ ಬರಬೇಕು, ಅಷ್ಟೇ ತೂಕನೂ ಬರಬೇಕಲ್ಲ. ನೀರು ತಡೆದು ನಿಲ್ಲಿಸ್ಬೇಕಂದ್ರೆ 48 ಟನ್ ಏನೋ ಇತ್ತದು, ಅಷ್ಟೇ ತೂಕ ಬರಬೇಕಲ್ಲ. ಅದರ ತಯಾರಿ ನಡೀತಾ ಇದೆ. ಶಾಸಕರು ಸಚಿವರೆಲ್ಲ ಬಂದು ನೋಡ್ಕೊಂಡು ಹೋದರು. ಇದನ್ನ ಹೆಂಗೋ ಕೂಡಿಸಿದ್ರು ಅಂತ ಇಟ್ಕೊಳ್ಳಿ, ಕೂಡಿಸ್ತಾರೆ. ಹರಿದೋಗಿರೋ ನೀರು 60 TMC ಹೋಯ್ತಲ್ರಿ, ತಿಂದಿದ್ದೆಲ್ಲ ಉಂಡಿದ್ದೆಲ್ಲ.
10 ಲಕ್ಷ ಎಕರೆ ನೀರಾವರಿ ಕರ್ನಾಟಕದಲ್ಲಿ ಇದನ್ನು ನಂಬ್ಕೊಂಡಾಗೋದು. ಅವ್ರಿಗೆ ಹೆಂಗೋ ಮುಂಗಾರು ಬೆಳೆ ನೀರನ್ನು ಹೆಚ್ಚು ಕಡಿಮೆ ಬರುತ್ತಪ್ಪ. ಇನ್ನೊಂದು ಬೆಳೆ ಬೆಳೆಯೋದಕ್ಕೆ, ಹಿಂಗಾರು ಬೆಳೆಯೋದಕ್ಕೆ BJP ನಿಯೋಗ ಬಂದಿತ್ತು ಇವತ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿದ್ದರು, ಅನೇಕ ನಾಯಕರುಗಳಿದ್ದರು. ಯಾರ್ಯಾರಿದ್ದರು ತೋರಿಸಿ ಒಂದ್ಸಲ. ಅವ್ರು ಹೇಳೋದು ಹಿಂಗಾರು ಬೆಳೆಗೆ ನೀರು ಕೊಡೋಕ್ಕಾಗದೇ ಇದ್ದರೆ ರಾಜ್ಯ ಸರ್ಕಾರ ಪರಿಹಾರ ಕೊಡಬೇಕು ಅಂತ. BJP ವಿಪಕ್ಷದ ನಿಯೋಗ ಬಂದಿತ್ತು, ಮುಖ್ಯಮಂತ್ರಿಗಳು ನಾಳೆ ಬರ್ತಾರಂತೆ. ಎರಡನೆಯ ಬೆಳೆಗೆ ನೀರು ಕೊಡೋದಕ್ಕಾಗದೆ ಹೋದರೆ ಪರಿಹಾರ ಕೊಡಿ ಅಂತಿದ್ದಾರೆ. ಕೇಳಿಸ್ಕೊಳ್ಳಿ ಒಂದ್ಸಲ.
ನಿನ್ನೆ ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ? ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ ಮಾನ್ಯ DK Shivakumar ಅವರಿಗೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಜಲ ಸಂಪನ್ಮೂಲ ಸಚಿವರಲ್ಲಿ ಇಬ್ಬರಲ್ಲೂ ಕೂಡ ಆಗ್ರಹ ಮಾಡ್ತೇನೆ, ರಾಜ್ಯ ಸರ್ಕಾರನೇ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗ್ತದೆ. ಈ ಭಾಗದ ರೈತರಿಗೆ ಇವತ್ತೇನು ಸಂಕಷ್ಟ ಉಂಟಾಗಿದೆ, ರಾಜ್ಯ ಸರ್ಕಾರವೇ ಹೊಣೆಯನ್ನ ಹೊತ್ಕೊಂಡು ಏನು ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಒಂದು ಹೆಕ್ಟೇರ್ಗೆ ಕನಿಷ್ಠ 50,000 ರೂಪಾಯಿಗಳ ಒಂದು ಪರಿಹಾರವನ್ನ ಕೊಡಬೇಕಾಗ್ತದೆ. ಈ ಭಾಗದಲ್ಲಿರ್ತಕ್ಕಂಥ ಚೀಫ್ ಇಂಜಿನಿಯರ್ ಅಪಾಯಿಂಟ್ಮೆಂಟ್ ಕೂಡ ಆಗಿಲ್ಲ. ಚೀಫ್ ಇಂಜಿನಿಯರ್ ಕೂಡ ಒಂದು ವರ್ಷದಿಂದ ಅಪಾಯಿಂಟ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಈ ಭಾಗದ ರೈತರಿಗೆ ಇವತ್ತು ಸ್ಪಂದನೆ ಮಾಡಬೇಕು ಅನ್ನುವ ಆಗ್ರಹವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಸರ್ಟಿಫೈ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ಯಾರು ಬಂದಿದ್ದಾರೋ ಅವ್ರು ಸರ್ಟಿಫೈ ಮಾಡಿ ಕೊಟ್ಟಿದ್ದಾರೆ ಅಂತ. ಅದ್ರ ಕಿತ್ತೋಗಿದ್ದು ಯಾಕೆ? ಇಲ್ಲಿ ಸರ್ಕಾರದ ಒಂದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ನೀರು ಉಳಿಸೋ ಅಂಥದಕ್ಕೆ ಏನಾದರೂ ನಮ್ಮ ಸಲಹೆಗಳನ್ನು ಈಗ ಅಧಿಕಾರಿಗಳಿಗೆ ಕೊಟ್ಟಿದ್ರು. ಯಾಕಂದರೆ ಬೊಮ್ಮಾಯಿಯವರು ಹಿಂದೆ ನೀರಾವರಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಆ ದೃಷ್ಟಿಯಿಂದ ನಾವು ಸಲಹೆಯನ್ನು ಕೊಟ್ಟಿದ್ದೀರಿ, ಅಧಿಕಾರಿಗಳಿಗೆ ಸಲಹೆಯನ್ನು ಕೊಟ್ಟಿದ್ದೀರಿ. ಯಾರು ತಪ್ಪು ಮಾಡಿದ್ದಾರೆ ಅದ್ರ ಮೇಲೂ ಕ್ರಮ ಆಗಬೇಕು. 1955ನೇ ಇಸ್ವಿಯಲ್ಲಿ ಗೇಟ್ ಮಾಡಿರುವಂಥದ್ದು. ಅಧಿಕಾರಿಗಳು ಒಂದು ಸ್ವಲ್ಪ ಜಾರಿಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲ ಚೆಕ್ ಮಾಡಿದ್ರಿ, ಎಲ್ಲ ಕರೆಕ್ಟಾಗಿತ್ತು, ಸಡನ್ನಾಗಿ ಕಿತ್ತೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾನು ಹೇಳ್ತಾ ಇರೋದು. ಅದಕ್ಕೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಯಾರನ್ನ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಆದ್ದರಿಂದ ಒಂದು ತನಿಖೆ ಅಂತೂ ಆಗೇಬೇಕು. ಉಳಿದು ಸೇಫ್ಟಿನ ಅಲ್ಲ ಅನ್ನೋದು ಕೂಡ ತಜ್ಞರಿಂದ ಪರಿಶೀಲನೆ ಆಗಬೇಕು.
ನಮ್ಮ ಕರ್ನಾಟಕದ ಒಟ್ಟು ಆದಾಯದಲ್ಲಿ 40% ಆದಾಯ ಬರುವಂಥದ್ದು ಈ ತುಂಗಭದ್ರಾ ಡ್ಯಾಮಿನ ವ್ಯಾಪ್ತಿಯ ಪ್ರದೇಶಗಳಿಂದ, ಅಚ್ಚುಕಟ್ಟು ಪ್ರದೇಶ. ಒಂದು ರೀತಿಯಲ್ಲಿ ಸಂಕಷ್ಟ ಬಂದಿರುವಂಥದ್ದು, ನಮ್ಮ ರೈತರಿಗೆ ಉಗುಳು ತುಂಬಿರುವಂಥದ್ದು, ಅದೊಂದು ಭಾಳ ದೊಡ್ಡ ಸವಾಲಾಗಿದೆ. ಈ ಒಂದು ಘಟನೆ ನಮಗೆ ಇವತ್ತಿನ ಒಂದು ಘಟನೆ ಅಲ್ಲ, ಮುಂದೆ ಆಗುವಂಥ ಪ್ರಕರಣಗಳು ಅಥವಾ ಘಟನೆಗಳ ಬಗ್ಗೆ ಎಚ್ಚರಿಕೆ ಗಂಟೆ ಅಂತ ನಾನು ಭಾವಿಸ್ತೇನೆ. ಇದನ್ನು ಎಚ್ಚೆತ್ತು ಸರ್ಕಾರ ಗಂಭೀರವಾಗಿ ತೆಗೆದುಕೋಬೇಕು. ನೀರು ಅಂತಂದರೆ ಅದು ಶಕ್ತಿಯೂ ಕೂಡ. ನೀರಿನ ಲೋಡ್ ಏನಿದೆ ಯಾರೂ ಕೂಡ ಅದನ್ನು ಊಹಿಸೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಆಗಿರುವಂಥ ಘಟನೆಯೂ ಕೂಡ ಅದೇ. ಅವ್ರೇನು ತಮ್ಮ ಮ್ಯಾಕ್ಸಿಮಮ್ ಲಿಮಿಟ್ಗೆ ನೀರನ್ನು ಹಿಡಿದಿದ್ದಾರೆ. ಆ ಓವರ್ಲೋಡು ಇವತ್ತು ಈ ಎಲ್ಲ ಅನಾಹುತಕ್ಕೆ ಕಾರಣ. ಗೇಟನ್ನು ಹಿಡಿಯುವಂಥ, ಗೇಟನ್ನು ಆಪ್ರೇಟ್ ಮಾಡುವಾಗ ಮೂವ್ಮೆಂಟ್ ಆಗಿರುವಂಥ ಮಟೀರಿಯಲ್ ಏನಿದೆ, ಲಿಂಕೇಜಸ್ ಏನಿದೆ, ಆ ಲಿಂಕೇಜ್ ಎಲಿಮೆಂಟ್ ಭಾಳ ಇಂಪಾರ್ಟೆಂಟು. ಅದೇ ಚೈನು ಯಾವ ಲೋಡ್ಗೆ ಡಿಸೈನ್ ಆಗಿದೆ, ಆ ಲೋಡ್ಗಿಂತ ಹೆಚ್ಚು ನೀರು ಇವತ್ತು ಆ ಲೋಡು ಅದರ ಮೇಲೆ ಬಂದಿದ್ದರಿಂದ ಇದು ವೀಕ್ ಲಿಂಕ್ ಇದೆ. ಯಾರೂ ಇದಕ್ಕೆ ಕಾರಣರಿಲ್ಲ ಅನ್ನುವಂಥದ್ದನ್ನು ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಧಿಕಾರಿಗಳು ಕಾರಣ ಅಲ್ಲ, ಇಂಜಿನಿಯರು ಕಾರಣ ಅಲ್ಲ, ಸರ್ಕಾರಗಳು ಕಾರಣ ಅಲ್ಲ ಅಂದ್ರೆ ಮತ್ತೆ ಹೆಂಗೆ?
ಚೀಫ್ ಇಂಜಿನಿಯರೇ ಇರಲಿಲ್ವಂತಿಲ್ಲಿ. ಕೆಳ ಹಂತದ ಅಧಿಕಾರಿ ಒಬ್ಬರನ್ನ ನೀವು ನೋಡ್ಕೊತಾ ಇರಿ, ಹೊಸ ಚೀಫ್ ಇಂಜಿನಿಯರ್ ಬರೋ ತನಕ ಅಂತ ಒಂದು ವರ್ಷದಿಂದ ನಡೆಸ್ಕೊಂಡು ಹೋಗ್ತಿದ್ರಂತೆ. ಬೇರೆ ಯಾವ್ಯಾವ ಡ್ಯಾಮ್ಗಳಲ್ಲಿ ಇದಾರೋ ಇಲ್ವೋ ನೋಡಿ ಒಂದು ಸಲ. ಪುಣ್ಯ ಇದೊಂಥರ 19ನೇ ಗೇಟ್ ಒಂದು ಮುರಿದು ಬಿತ್ತು, ಅದನ್ನು 60 TMC ನೀರು ಹೋಗುತ್ತೆ ಮತ್ತು ಕೂಡಿಸ್ತೀವಿ ಅಂತ. ಡ್ಯಾಮೇ ಒಡೆದು ಬಿಟ್ಟಿದ್ರ ಕತೆ ಏನು? ಯಾರೂ ರೆಸ್ಪಾನ್ಸಿಬಲ್ ಅಲ್ಲ ಅಂತ ಹೇಳ್ಬಿಡೋದು. ಆವಾಗ ಮಹಾರಾಷ್ಟ್ರದಲ್ಲಿ ಒಂದು ಆಗಿತ್ತಂತೆ, ಡ್ಯಾಮ್ ಒಡೆದು ಪುಣೆ ಸಿಟಿಗೆ ನೀರು ನುಗ್ಗಿಬಿಟ್ಟಿತ್ತು. ಕೆಲವೊಂದು ಕಡೆ 30 ಅಡಿ ತನಕ ನೀರು. ವಿಚಾರ ಮಾಡಿರಿ, 30 ಅಡಿ ಅಂದರೆ ಸೆಕೆಂಡ್ ಫ್ಲೋರ್ ಮನೆಯೂ ಮುಳುಗೋಗಿತ್ತು ಅಂತ. 1,000 ಜನ ಸತ್ತಿದ್ರಂತ ಅವಾಗ. ಅಪಶಕನ ಮಾತಾಡಬಾರ್ದು, ಬಟ್ ಹೆಚ್ಚು ಕಡಿಮೆ ಆದರೆ ಕತೆ ಏನ್ರಿ? This is grave mistake ಅಪ್ಪ. 13 ಲಕ್ಷ ಎಕರೆ ಈ ನೀರನ್ನು ನಂಬ್ಕೊಂಡು ಕೃಷಿ ಮಾಡ್ತಾ ಇದ್ದ ರೈತರು ಏನು ಮಾಡ್ಬೇಕೀಗ? ಸೈಜ್ ಎಷ್ಟು ಅಂದರೆ ನೋಡಿ, ಏನು ಕಂಪ್ಯಾರಿಸನ್ ಅಂತಲ್ಲ, ಬಟ್ KRS dam ಎಷ್ಟು ಚರ್ಚೆ ಮಾಡ್ತಾರೆ, ಎಷ್ಟು ಮಾತಾಡ್ತಾರೆ. KRS ಹತ್ತಿರದ ಬೇಬಿ ಬೆಟ್ಟದಲ್ಲಿ ಗಣಿಗಾರಿಕೆ ಮಾಡೋದ್ರಿಂದ, ಕಲ್ಲಿನ ಕ್ವಾರಿ ನಡೆಸೋದ್ರಿಂದ ಅಲ್ಲಿ ಡೈನಮೈಟ್ ಸಿಡಿಸ್ತೀರಿ, KRSಗೆ ಧಕ್ಕೆ ಆಗುತ್ತೆ. KRS ನಾವು ನೀರು ಹಿಡ್ಕೊಳ್ಳೋ ಕೆಪಾಸಿಟಿ 50 TMC, ಇದರದು 133 ಟೋಟಲ್. ಹಾರಂಗಿ, KRS, Kabini, Hemavathi ಎಲ್ಲ ಸೇರಿಸಿದ್ರೆ 114 TMC ನೀರು ಎಲ್ಲ ಸೇರಿಸಿದ್ರೆ, ಇದು ಒಂದರದೇ 133 ಇದೆ. ಅಷ್ಟು ದೊಡ್ಡ ಡ್ಯಾಮು, ಜೀವನಾಡಿ ಅಂತ ಹೇಳೋದು ಅದನ್ನ ಸುಮ್ಮನೆ ಕ್ಲೀಶೆ ಆಗಬಾರ್ದು, ನಿಜವಾದ ಅರ್ಥದಲ್ಲಿ ಜೀವನಾಡಿ. ಅಂಥ ಡ್ಯಾಮಿನ ಗೇಟ್ ಮುರಿದು 60 TMC ನೀರು ಹೋಗ್ಬಿಡ್ತು ಅಂದರೆ ಜನ ನಗ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.